ನಮಸ್ಕಾರ ಸ್ನೇಹಿತರೆ, ನಾವೆಲ್ಲರೂ ಇವತ್ತು ಎರಡು ದಿನದಿಂದ ಇನ್ಸ್ಟಾಗ್ರಾಮ್, ಯೂಟ್ಯೂಬಲ್ಲಿ ಎಲ್ಲ ಕಡೆ ನೋಡ್ತಾ ಇರೋದು ಒಂದೇ ಸುದ್ದಿ, ಸೌಜನ್ಯ ಸೌಜನ್ಯ ಸೌಜನ್ಯ. ನಾನು ಇವಾಗ ಅದ್ರ ಬಗ್ಗೆನೇ ಮಾತಾಡೋಕ್ಕೆ ಬಂದಿದ್ದೀನಿ. ನಾನೇನು ದೊಡ್ಡ ಸೆಲೆಬ್ರಿಟಿ ಅಲ್ಲ, ದೊಡ್ಡ ಆ್ಯಕ್ಟ್ರ್ ಅಲ್ಲ, ಯಾವುದು ಯೂಟ್ಯೂಬರು ಅಲ್ಲ, ಏನೂ ಅಲ್ಲ, ಕಂಟೆಂಟ್ ಕ್ರಿಯೇಟರ್ ಕೂಡ ಅಲ್ಲ, ಒಬ್ಬ ಸಾಮಾನ್ಯ ಪ್ರಜೆ, ನಮ್ಮ ನಿಮ್ಮ ಥರನೇ. ನಾನು ಯಾಕೆ ಇವಾಗ ಅದ್ರ ಬಗ್ಗೆ ಮಾತಾಡೋಕ್ಕೆ ಬರ್ತಾಯಿದ್ದೀನಿ ಅಂದರೆ, ಎಲ್ಲರೂ ಹೇಳ್ತೀವಿ ಆ್ಯಕ್ಟ್ರು ಮಾತಾಡಬೇಕು, ಅವ್ರು ಮಾತಾಡಬೇಕು, ಇವ್ರು ಮಾತಾಡಬೇಕು ಅಂತ. ಯಾಕೆ ನಾವು ಮಾತಾಡಬಾರ್ದು? ನಾವಿಲ್ಲಿ ಮನೇಲಿ ಕೂತ್ಕೊಂಡು ನಮ್ಮ ಮನೇಲಿ ಯಾರಿಗಾರು ಏನಾದ್ರು ಪ್ರಾಬ್ಲಮ್ ಆದರೆ ಮಾತಾಡ್ತಿರ್ತಾನೆ. ಹಾಗೆ ಅವಳು ನಮ್ಮ ಮನೆ ಮಗಳು ಅಂದ್ಕೊಂಡು ಮಾತಾಡೋಣ. ನಾವು ಬರೀ ಸೌಜನ್ಯ ಕೇಸಲ್ಲ, ಎಷ್ಟೊಂದು ಕೇಸ್ಗಳಾಗಿದೆ. ತಿಂಗಳ ತಿಂಗಳ ಆಗುತ್ತೆ, ದಿನ ದಿನ ಆಗುತ್ತೆ. ರೆಕಾರ್ಡ್ಸ್ ತೆಗೆದು ನೋಡಿದ್ರೆ ನಿಮಿಷಕ್ಕೆ ಎಷ್ಟು ಕೇಸ್ಗಳಂತ ಹೇಳ್ತಾರೆ. ಈ ಥರ ತುಂಬ ಆಗ್ತಾಯಿದೆ. ಬಟ್ ನಾವು ಒಂದು ಸ್ಟೇಟಸ್ ಹಾಕ್ತೀವಿ, ಶ್ರದ್ಧಾಂಜಲಿ ಕೊಡ್ತೀವಿ, ಸುಮ್ಮನೆ ಆಗ್ತೀವಿ ಅಷ್ಟೇ. ನಾನು ಏನಕ್ಕೆ ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಒಂದೇ, ನಾನೇನು ಹೇಳಿದ ತಕ್ಷಣ ಸರಿ ಹೋಗುತ್ತೆ ಅಂತಲ್ಲ, ಗೌರ್ಮೆಂಟಿಗೆ ತಲುಪತ್ತೆ ಅಂತಲ್ಲ, ಹಾಗೆಲ್ಲ ಏನಲ್ಲ. ನಂದು ನನಗೇನು ಕಾಂಟ್ಯಾಕ್ಟ್ ಇದ್ದಾರೆ ಒಂದು ಸ್ವಲ್ಪ ಜನ, ಅದರಲ್ಲಿ ಒಂದು ಒಬ್ಬ ಒಂದು ಹತ್ತು ಜನ ವಾಯ್ಸ್ ರೈಸ್ ಮಾಡಿದ್ರೆ ಅವರಿಂದ ಇನ್ನೊಂದು ಹತ್ತು ಜನ, ಇನ್ನೊಂದು ಹತ್ತು ಜನ, ಅದು ಹೇಗಾದರೂ ಸುದ್ದಿಯಾಗಿ ನನ್ನ ಮನಸ್ಸಲ್ಲಿ ಏನು ಓಡ್ತಾ ಇದೆ, ಅವ್ರ ಮನೆಯವ್ರಿಗೆ ನ್ಯಾಯ ಸಿಗಬೇಕು, ಇನ್ಯಾರಿಗೂ ಹಂಗೆ ಆಗಬಾರ್ದು ಅಂತ. ಅದೇ ಥರ ಅವ್ರಿಗೂ ಅನಿಸಿ ಅವ್ರು ಇನ್ನೊಬ್ರಿಗೆ ಹೇಳಿ, ಅವ್ರು ಇನ್ನೊಬ್ರಿಗೆ ಹೇಳಿ, ಇದೇ ಥರ ಈಗ ಸೋಷಿಯಲ್ ಮೀಡಿಯಾ ಇದೆ ಎಲ್ಲದಕ್ಕೂ, ಯಾವುದಕ್ಕೂ ಏನು ಮೊದಲಿನ ಥರ ಬಾಯಿ ಮಾತಲ್ಲೇ ಹರಡಬೇಕು ಹಾಗೆಲ್ಲ ಏನಿಲ್ಲ. ಮೊಬೈಲ್ ಇದೆ, ಮೊಬೈಲ್ ಇವಾಗಲೇ ನೋಡ್ತಾ ಇದ್ದೀವಿ. ಆ ಸಮೀರ್ ಎಮ್ ಡಿ ಅವ್ರು ವೀಡಿಯೋ ಮಾಡಿದವ್ರದ್ದು ಆಲ್ರೆಡಿ ಒಂದು ಕೋಟಿ ಜನ ನೋಡಿದ್ದಾರೆ. ಒಂದು ಕೋಟಿ ಜನರಲ್ಲಿ ಎಲ್ಲರೂ ಕರೆಕ್ಟಾಗಿ ಇಲ್ಲ ನಾವು ಅವಳಿಗೆ ನ್ಯಾಯ ಸಿಗ್ಬೇಕಂತ ನಿಂತರೆ ಏನಾಗ್ಬೋದು ನೀವೇ ಯೋಚನೆ ಮಾಡಿ. ಒಂದು ಕೋಟಿ ಜನ ನಮ್ಗೆ ಅದು ಕನ್ನಡ ಬರೋರೇ ನೋಡಿರ್ತಾರೆ ಎಲ್ಲರೂ. ಒಂದು ಕೋಟಿ ಜನ ಅಂದರೆ ಎಲ್ಲರಿಗೂ ಗೊತ್ತಾಗಿರೋದು ಕೇಸ್ ಏನು, ಅದ್ರ ಬಂಡವಾಳ ಏನು ಏನು ಅಂಥೇಳಿ. ಅದಕ್ಕೋಸ್ಕರ ನಾನೇನು ಎಲ್ಲರಿಗೂ ಏನು ರಿಕ್ವೆಸ್ಟ್ ಮಾಡ್ತೀನಿ ಅಂದರೆ, ದಯವಿಟ್ಟು ನೀವು ಒಂದು ಸಣ್ಣ ವಾಯ್ಸ್ನ ಒಂದು ಸ್ಟೇಟಸ್ ಹಾಕೋದಾಗಲಿ, ಇಲ್ಲ ಏನೋ ಟ್ಯಾಗ್ ಮಾಡೋದಾಗಲಿ ಏನಾದರೂ ಮಾಡಿ, ಅಲ್ಲಿ ನಿಮ್ಮ ನಿಮ್ಮಲ್ಲಿ ಮಾತಾಡಿ, ಅವ್ರ ನಿಜ ಬ ನಿಜ ಬಣ್ಣ ಎಲ್ಲರಿಗೂ ಗೊತ್ತಾಗಲಿ. ಅದು ಹೇಗಾದರೂ ಮಾಡಿ ಕೋರ್ಟ್ವರೆಗೂ ಹೋಗಲಿ. ಮತ್ತು ಈಗ ಕೇಸ್ ಏನಾಗಿದೆ ಏನಾಗಿದೆ ಅದನ್ನೆಲ್ಲರಿಗೂ ಗೊತ್ತಿರಲ್ಲ. ಅದೊಂದು ವೀಡಿಯೋ ನೋಡಿ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಗೊತ್ತಾಗಿದೆ. ಅದ್ರ ಬಿಟ್ಟು ಇನ್ನೂ ತುಂಬ ಇದೆ. Example third eye Kannada YouTube channel ಅವ್ರದ್ದು ಇದೆಯಲ್ಲ, ಅದರಲ್ಲಿ ಲಾಯರ್ ಮಾತಾಡಿದ್ದಾರೆ, ಜಡ್ಜ್ಮೆಂಟ್ ಕಾಪೀಸ್ ಇದೆ, ಆಮೇಲೆ ಅದೇ ಜಾಗಕ್ಕೆ ಹೋಗಿ ವೀಡಿಯೋ ಮಾಡಿದ್ದಾರೆ. ಆಮೇಲೆ ನಮ್ಮ ಕುಡ್ಲ ಯೂಟ್ಯೂಬ್ ಪೇಜ್ ಅದ್ರಾಗ ತುಂಬ ಹೇಳಿದ್ದಾರೆ. ಅವ್ರಿಗೆ ಮೂವತ್ತೈದು ಲಕ್ಷ ಕೊಟ್ಟು ಸೆಟ್ಲ್ಮೆಂಟಿಗೆ ಕರೆದಿದ್ರಂತೆ. ಅಷ್ಟೆಲ್ಲ ಆಗ್ತಾಯಿದೆ ಅಂದರೆ ನಮ್ಮ ನ್ಯಾಯ ಎಲ್ಲಿದೆ ಅಂತ ಹೇಳಿ ನಮ್ಮ ದೇಶದಲ್ಲಿ ನೀವೇ ಅನ್ಕೋಬೇಕು. ದೇ ರಾಜ್ಯ ಅಲ್ಲ, ದೇಶದಲ್ಲೇ ಎಲ್ಲಿದೆ ಅಂತ ಗೊತ್ತಿದೆ. ಆಲ್ರೆಡಿ ಹನ್ನೆರಡು ಎಷ್ಟೋ ವರ್ಷಗಳಾಗೋಯ್ತು. ಅವ್ನು ಒಬ್ಬ ನಿರಪರಾಧಿ ಹತ್ತತ್ರ ಹಾಂ ಹತ್ತು ವರ್ಷನ ಏನೋ ಜೈಲಲ್ಲಿ ಇದ್ದು ಬಂದೆ ಆ ವಿಡಿಯೋದಲ್ಲಿ ಹೇಳಿದ ಪ್ರಕಾರ, ಅಷ್ಟಾಗಿ ನೆನಪಿಲ್ಲ ನನಗೆ. ಅವ್ನ ಲೈಫ್ ಹೋಯ್ತು, ಅವ್ರ ಮನೆಯವ್ರ ಲೈಫ್ ಹೋಯ್ತು. ಸೊ ಎಲ್ಲ ದುಡ್ಡಿದ್ದವ್ರದ್ದೇ ಜ ಜೀವನ ಆಗೋದಾದರೆ ಕಷ್ಟ ಆಗುತ್ತೆ. ಸೊ ಅದಕ್ಕೋಸ್ಕರ ಎಲ್ಲರೂ ಸಣ್ಣದಾಗಿ ಒಂದು ವಾಯ್ಸ್ ರೈಸ್ ಮಾಡಿ, ಸಣ್ಣದಾಗಿ, ತುಂಬ ದೊಡ್ಡದಾಗಿ ಬೇಡ. ಅಲ್ಲಿಂದ ಅದು ಹೇಗಾದರೂ ಮಾಡಿ ಅಲ್ಲಿವರೆಗೂ ತಲುಪಿ, ಈಗ ಆಯಿತು ಅವ್ನು ಯಾರು ಸಂತೋಷ್ ಅಂತ ಅವಾಗ ಆರೋಪಿ ಅಂತ ಬಂಧನ ಮಾಡಿದ್ರಲ್ಲ, ಅವನಲ್ಲ ಅಂತ ಗೊತ್ತಾಯ್ತು. ಅವನಲ್ಲ ಅಂದರೆ ಮತ್ತೆ ಯಾರು ಅಷ್ಟು ಗೊತ್ತಾಗ್ಬೇಕು ನಮ್ಗೆ ಅಷ್ಟೇ. ಇವಾಗ ಸೊ ಅದಕ್ಕೆ ನಾನು ಎಲ್ಲರ ಹತ್ರ ಕೇಳ್ಕೊಳೋದು ಒಂದೇ, ದಯವಿಟ್ಟು ವಾಯ್ಸ್ ರೈಸ್ ಮಾಡಿ. ನಾವೇನು ದೊಡ್ಡ ಸೆಲೆಬ್ರಿಟಿ ಆಗಿರ್ಬೇಕಂತ ಇಲ್ಲ ವಾಯ್ಸ್ ರೈಸ್ ಮಾಡೋಕ್ಕೆ. ಹೇಗೆ ಎಲ್ಲರಿಗೂ ವೋಟ್ ಹಾಕೋ ಹಕ್ಕಿದೆಯೋ ನಮ್ಮ ದೇಶದಲ್ಲಿ, ಪ್ರಜಾಪ್ರಭುತ್ವದ ಹಕ್ಕು, ಅದೇ ಥರ ಕ್ವಶನ್ ಮಾಡೋ ಹಕ್ಕು ಎಲ್ಲರಿಗೂ ಇದೆ. ಇದು ಏನು ಅವ್ರಿಗೆ ಇವ್ರಿಗೆ ಅಂತಲ್ಲ, ದೇವಸ್ಥಾನ ಸುದ್ದಿ ಆ ಥರ ಎಲ್ಲ ಏನೂ ಇಲ್ಲ. ದೇವ್ರು ಯಾವತ್ತಿದ್ರೂ ಒಬ್ಬನೇ ಆಗಿರ್ತಾನೆ, ಒಂದೇ ಥರ ಆಗಿರುತ್ತೆ. ಅದ್ರ ಜೊತೆ ನೋಡ್ಕೊಳ್ಳೋರು ಯಾರು ಬಿಡಿ, ಅದ್ರ ಬಗ್ಗೆ ಮಾತಾಡೋದು ಬೇಡ ಇವಾಗ. ಸೊ ಅವರು ಅದು ಇದು ತುಂಬ ದಿನದಿಂದ ವೀಡಿಯೋಸ್ ಎಲ್ಲರೂ ಹಾಕ್ತಾಯಿದ್ದಾರೆ, ಎಲ್ಲರೂ ಇದು ಮಾಡ್ತಾಯಿದ್ದಾರೆ. ವರ್ಷಕ್ಕೊಂದ್ಸಲ ರೈಸ್ ಆಗುತ್ತೆ, ಜಸ್ಟಿಸ್ ಫಾರ್ ಸೌಜನ್ಯ ಅಂತ ಸ್ಟೇಟಸ್ ಹಾಕ್ತೀವಿ, ಅದಾಗ್ತೀವಿ ಇದಾಗ್ತೀವಿ, ಬಟ್ ಅಲ್ಲಿಗೆ ನಿಂತೋಗ್ಬಿಡತ್ತೆ. ಇದೇನು ಇದು ಇವಾಗ ವೀಡಿಯೋ ಯಾವಾಗ ಡಿಲೀಟ್ ಆಗುತ್ತೋ ಅವರೇ ವೀಡಿಯೋಲಿ ಹೇಳ್ದಂಗೆ ಯಾವಾಗ ಅಂತ ಗೊತ್ತಿಲ್ಲ. ಆಲ್ರೆಡಿ ಒಂದು ಕೋಟಿ ಜನ ನೋಡಿದ್ದಾರೆ, ಖಂಡಿತವಾಗ್ಲೂ ಡಿಲೀಟ್ ಆಗೇ ಆಗುತ್ತೆ, ಅದಂತೂ ಗ್ಯಾರಂಟಿ. ಅಷ್ಟರೊಳಗಡೆ ಎಷ್ಟಾಗುತ್ತೋ ಅಷ್ಟು ಜನ ನೋಡಿದ್ದಾರೆ ಆಲ್ರೆಡಿ, ಅದು ಮತ್ತೇನೂ ನೋಡೋಕೆ ಸಿಗತ್ತೆ, ಅದ್ರ ಬಗ್ಗೆ ಏನು ಡೌಟ್ ಇಲ್ಲ. ಬಟ್ ಇವಾಗ ನಾನು ಏನಕ್ಕೆ ವೀಡಿಯೋ ಮಾಡ್ತಾ ಇರೋದಂದರೆ, ಫಸ್ಟ್ ಟೈಮ್ ಮಾಡ್ತಾ ಇರೋದು, ಏನು ನಾನೇನು ದೊಡ್ಡ ಸೆಲೆಬ್ರಿಟಿ ಅಲ್ಲ, ಯೂಟ್ಯೂಬರ್ ಅಲ್ಲ. ಮಾಡ್ತಾ ಇರೋ ಉದ್ದೇಶ ಇಷ್ಟೇ, ನಂತರ ಎಲ್ಲರೂ ಒಬ್ಬೊಬ್ಬರು ನಿಮ್ಮ ನಿಮ್ಮ ವಾಯ್ಸ್ ರೈಸ್ ಮಾಡಿ, ಅದು ಏನಾಗುತ್ತೋ ಅದು ನಿಮಗೆ ಗೊತ್ತಿರತ್ತೆ. ಒಂದು ಸ್ಟೋರಿ ಹಾಕಿದ್ರೆ ಎಷ್ಟು ಜನಕ್ಕೆ ಎಫೆಕ್ಟ್ ಆಗುತ್ತೆ. ನಿಮ್ಮ ಸ್ಟೋರಿಲಿ ಒಂದು ನೂರು ಜನ ಸ್ಟೋರಿ ನೋಡೋದು, ಅದ್ರಲ್ಲಿ ಯಾರಾದರೂ ಒಬ್ಬರು ಅದ್ರ ಬಗ್ಗೆ ತಿಳ್ಕೊಂಡು ಓಕೆ ಆ ಹುಡುಗಿಗೆ ನ್ಯಾಯ ಸಿಗಲಿ ಅಂತ ಪ್ರಯತ್ನ ಮಾಡಿದ್ರೆ ಅದರಿಂದ ತುಂಬ ಹೆಲ್ಪ್ ಆಗುತ್ತೆ. ಸೊ ಎಲ್ಲರೂ ರೈಸ್ ಮಾಡೋಣ, ಬರೀ ನಾವು ಯೂಟ್ಯೂಬರ್ಸೇ ಮಾಡಬೇಕು, ಸೆಲೆಬ್ರಿಟಿಗಳೇ ಮಾಡಬೇಕು, ಕ್ರಿಕೆಟರ್ಸೇ ಬಂದು ಪೋಸ್ಟ್ ಮಾಡಬೇಕು, ಟ್ವೀಟ್ ಮಾಡಬೇಕು ಅನ್ನೋ ಕಾಯೋದು ಬೇಡ. ನಾವು ಒಂದಿನ ಸ್ಟೇಟಸ್ ಹಾಕಿ ಸುಮ್ಮನೆ ಆಗೋಕ್ಕಿಂತ ನಮ್ಮ ಕೈಲಿ ಏನು ಸಾಧ್ಯ ಅದನ್ನು ಮಾಡೋಣ. ನಾನು ಅಂದ್ಕೊಂಡಿದ್ದೀನಿ ದಿನ ಒಂದೊಂದು ಸ್ಟೇಟಸ್ ಹಾಕ್ಬೇಡ, ನೋಡಿದವ್ರು ಒಂದು ನೂರು ಜನ ನೋಡ್ತಾರ, ಇನ್ನೂರು ಜನ ನೋಡ್ತಾರೆ, ಅದರಲ್ಲಿ ಯಾರಾದರೂ ಒಬ್ಬರು ಮಾತಾಡಲಿ, ಅಲ್ಲಿವರೆಗೂ ಸುದ್ದಿ ಹೋಗಿ ಅದೇನು ಗೌರ್ಮೆಂಟಿಗೆ ಇದ್ರ ಎಫೆಕ್ಟ್ ಹೆಂಗೆ ನಡೀತಾ ಇದೆ, ಇಷ್ಟು ಬರೀ ಸೌಜನ್ಯ ಅಂತಲ್ಲ, ಇನ್ನೂ ತುಂಬ ಇದೆ. ಇದೊಂದು ಎಕ್ಸಾಂಪಲ್ ಆಗಿ ತೊಗೊಂಡು ಮಾಡೋಣ, ಇದನ್ನು ಇಲ್ಲಿಗೆ ನಿಲ್ಲಿಸೋಣ. ಅಂದರೆ ನಿಲ್ಸೋದು ಅಂದರೆ ಯಾವ ಥರ ಅಂದರೆ ಇಲ್ಲಿಗೆ ನಿಲ್ಲಿ, ಇದನ್ನು ಮಾಡಿ ನಾವು ಇನ್ನೊಂದು ಸಲ ಬಚಾವಕ್ಕಾಗಲ್ಲ ಅಂತ ಇದನ್ನು ಮಾಡಿದವ್ರಿಗೆ ಅನಿಸ್ಬೇಕು, ಆ ಥರ ಅನ್ನಿಸ್ಲಿ, ಆ ಥರ ನಾವು ಮಾಡೋಣ. ದಯವಿಟ್ಟು ಎಲ್ಲರೂ ನಿಜವಾಗ್ಲೂ ಆ ವಿಡಿಯೋದಲ್ಲಿ ಹೇಳಿರೋ ಹಾಗೆ ಅವಳಿಗೆ ಎಷ್ಟೆಲ್ಲ ಕಷ್ಟ, ನಮ್ಮ ಮನೆ ಮಗಳಿಗೆ ಆಗಿದ್ರೆ ನಾವು ಸುಮ್ಮನೆ ಇರ್ತಿದ್ವಿ. ಕಣ್ ನಿಮ್ಮ ತಲೆಯಲ್ಲಿ ಒಂದ್ಸಲ ಅದನ್ನೊಂದು ಸ್ಟೋರಿ ಥರ ಅಸ್ಯೂಮ್ ಮಾಡ್ಕೊಳ್ಳಿ. ಆ ಹುಡುಗಿ ಸ್ಥಾನದಲ್ಲಿರಿ, ಇಲ್ಲ ಅವ್ರ ತಂದೆ ತಾಯಿ ಅವ್ರ ಎದುರುಗಡೆ ಸಿಕ್ಕಿರೋ ಮಾ ಯಾರ ಸ್ಥಾನದಲ್ಲಾದ್ರು ನಿಂತ್ಕೊಂಡು ಯೋಚನೆ ಮಾಡಿ, ಸಾಧ್ಯನೇ ಅದು. ಅದ್ರ ಆ ಜಾಗದಲ್ಲಿ ಇದ್ರೆ ನಾವು ಏನು ಮಾಡ್ತಿದ್ವಿ, ಅದು ಆ ಜಾಗದ ಅವು ನಾವು ಅವ್ರ ಮನೆ ಮಗಳು, ನಮ್ಮ ತಂಗಿನೋ ನಮ್ಮ ಅಕ್ಕನೋ ಏನೋ ಅಂದ್ಕೊಂಡು ಹೋರಾಡೋಣ, ಅವ್ರ ಮನೆಯವ್ರಿಗೊಂದು ನ್ಯಾಯ ಕೊಡ್ಸೋಣ. ಧನ್ಯವಾದಗಳು.